ಫ್ರೆಂಡ್ಸ, ಬರ್ರಿ, ಇವಾಗ ನಿಮಗೆ ಭಯಾನಕವಾದ ಒಂದು ದೃಶ್ಯ ತೋರಿಸ್ತೀನಿ ನಿಮಗೆ ಏನೇನಾಗಿದೆ ಅಂತ ನೋಡಿ ಫ್ರೆಂಡ್ಸ. ನಮ್ಮ ಮನ್ಯಾಗ ಈಚೆ ಬತ್ತದ ರಾಯಭಾರಿ ಅದ ರೀ. ಈಚೆ ಬತ್ತನೇ ರಾಜ ರಾಣಿ ಆಗ್ಬಿಟ್ಟ ನೋಡ್ರಿ. ನಮ್ದು ಏನೇ ಇಲ್ರಿ ಮನ್ಯಾಗ ರೀ. ಆ ಗಣಪತಿ ತೆಳಗ್ ಬಾರಪ್ಪ, ಎಲ್ಲಿದಿ? ನಮಗಂತೂ ಇದು ಈಚೆ ಬತ್ತ ಕಾಟ ತಡೆಯಕ್ಕಾಗಲ್ಲಾಗ್ಯದ. ಯಾರಾದ್ರೂ ನಮ್ಮ ಗಣಪತಿ ಬಪ್ಪಾಗ ಮಕ್ಕಳು ಪ್ರಿಯವಾದ ಭಕ್ತರಿದ್ರೆ ನಮ್ಮ ಗಣಪತಿ ಬಪ್ಪಾಗ ತಳಗಿಳಿಸ್ರಿ. ನಮ್ಮ ಮನ್ಯಾಗ ಈಚೆ ಬತ್ತ ಕಾಟ ತಡೆಯಕ್ಕಾಗಲ್ಲ ಅಂತ ಹೇಳಿ ನಮ್ಮ ಮನೆ ಅಡ್ರೆಸ್ ನಮ್ಮ ಗಣಪತಿ ಬಪ್ಪಾಗ ಹೇಳ್ರಿ. ನಂಗೆ ಸಿದ್ರು ಎಲ್ಲ ಡ್ರೆಸ್ಗಳು ಚಿಂಗ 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 ಕಡ್ದು ಬಿಟ್ಬಿಟ್ಟಾವ ನೋಡ್ರಿ. ಕಪಾಟ್ ಇಲ್ರಿ ನಮ್ಮ ಮನ್ಯಾಗ. ಕಪಾಟ್ ಇದ್ದಿದ್ರೆ ಇಷ್ಟೆಲ್ಲ ಕಡಿತಿದ್ದಿಲ್ಲ. ಹಿಂಗಾಗಿ ಡಬ್ಬಗಳದಾಗ ಇಲ್ಲ ಗೊತ್ತಿಲ್ಲ.
ಯಾರ ಮನ್ಯಾಗ ಅವನೋ
ನಮ್ಮ ಮನ್ಯಾಗ ಇಷ್ಟು ರಾಶಿ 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 ತಿನ್ನಿ ಇಷ್ಟೇ ಕಡ್ಲಿ ಬರ್ತದೆ ಕೂಡ ನಿಮಗೆ ಬುದ್ಧ ಹೆಂಗೆ ಆಗ್ತಾವ ಯಾರಿಗೆ ಗೊತ್ತಿಲ್ಲ. ಅವು ಒಂದು ಸ್ವಲ್ಪ ಇಲ್ಲಿ ಬಂದವ್ರಿಗೆ ಕಣಕ್ಕ ಇಲ್ಲಿ ಹಾರ್ಬಿಡ್ತೀನಿ ನೋಡಿ. ನೋಡಿದ್ರೆ ಆಯ್ತು, ಕಣ್ಣ ನೀರು ಅಲ್ಲಿಗೆ ಹಿಂಗೆ ಕಣ್ಣ ನೀರು ಬರ್ತಾರೆ. Hi friends, welcome back to my YouTube channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ನಾ ಅಂತೂ ಭಾಳ ಚಲೋ ಇದ್ದೀನಿ ನೋಡ್ರಿಪ್ಪ. ನೀವು ಹೆಂಗಿದ್ದೀರಿ ಅಂತ ನನ್ನ ಕಮೆಂಟ್ ಮಾಡಿರಿ. ಹಾಗೆ ನೀವು ಚಲೋ ಇದ್ದೀರಿ ಅಂತ ಅನ್ಕೋತೀನಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡೋಣ. ಮತ್ತು ಇವತ್ತಿನ ಬ್ಲಾಗ್ ಒಳಗೆ ಏನೇನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ನಮ್ಮ ವಿಡಿಯೋ ನೋಡಿ. ಅಷ್ಟೇ ಜಾಸ್ತಿ ಏನು ಭಾಳ ಲೆಂತಾಗಿ ಹಾಕ್ಲಿಕ್ಕೆ ಹೋಗಲ್ಲ ರೀ ವಿಡಿಯೋ. ಅಷ್ಟೇ ಒಂದು 7 ನಿಮಿಷ, 8 ನಿಮಿಷ, 10 ನಿಮಿಷ ಅಷ್ಟೇ ಹಾಕೋದು ವಿಡಿಯೋ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ, ನಮ್ಮಂಥವ್ರಿಗೆ ಬಡವ್ರಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ದೇವರೆಲ್ಲರಿಗೂ ಒಳ್ಳೇದು ಮಾಡಿ. ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ಬ್ಲಾಗ್ ಒಳಗೆ ಏನೇನದಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡೋಣಂತ ಫ್ರೆಂಡ್ಸ. ಬರ್ರಿ, ಇವಾಗ ನಿಮಗೆ ಒಂದು ಭಯಾನಕವಾದ ಒಂದು ದೃಶ್ಯ ತೋರಿಸ್ತೀನಿ ರೀ ನಿಮಗೆ ಏನೇನಾಗಿದೆ ಅಂತ ನೋಡತ್ರಿ ಬರ್ರಿ. ನೋಡ್ರಿ ಫ್ರೆಂಡ್ಸ, ಭಯಾನಕ ಏನಂದ್ರೆ ಸ್ವಲ್ಪ ಕಾಣಿಸಲಾಗ್ಯದ್ರಿ ಇಲ್ಲಿ. ಒಂದು ಸ್ವಲ್ಪ ಕಿಟಕಿ ತೆಗಿತೀನಿ ದಮ್ರಿ. ನಮಗಂತೂ ಸಾಕಾಗಿ ಹೋಗ್ಬಿಟ್ಟದ್ರಿ. ಇದು ಕಿಟಕಿ ಪ್ಯಾಕ್ ಮಾಡ್ತೀವಿ ನಾವು, ಯಾವಾಗ ಭೀ ತೆಗಿಯಲ್ಲ, ಜಾಸ್ತಿ ಯೂಸ್ ಮಾಡಲ್ಲಲ್ರಿ. ಸೊ ಇಲ್ಲೆಲ್ಲ ನೋಡಿ, ಈ ರೀತಿ ಎಲ್ಲ ಬಿಸಿಲು ಬರ್ತದೆ ಅಂಥೇಳಿ ಬಾಕಲು ತೆರೆಯಲ್ರಿ ಜಾಸ್ತಿ. ನೋಡ್ರಿ ಫ್ರೆಂಡ್ಸ, ನೋಡ್ರಿ ಹ್ಯಾಂಗೆ ಗುದ್ದ ಹೊಡೆದವ್ರಿ ಈಚೆ ಬತ್ತ ನಮ್ಮ ಮನ್ಯಾಗ. ನನಗಂತೂ ಸಾಕು ಸಾಕು ಹೋಗ್ಯದ ನೋಡ್ರಿ. ಈಚೆ ಬತ್ತ ನೋಡಿದ್ರೆ ಎದೆ ಹೊಡೆದು ಬಿಡ್ತದೆ ನಮ್ಗೆ. ಇಲ್ಲೇ ಅಲ್ರಿ, ಎಲ್ಲ ಕಡೆ ಹೊಡೆದಾರ. ನಿಮ್ಗೆ ತೋರಿಸ್ತೀನಿ ನಮ್ಗೆ ಎಲ್ಲ ಕಡೆದು ನೋಡ್ರಿ. ಈಗ ಮೊನ್ನೆ ಸಿಮೆಂಟ್ ತಂದು ಎಲ್ಲ ಹಚ್ಚಿದ್ರು ಮತ್ತೆ ಈಗ ಕೆದ್ರಿ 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 ಎಲ್ಲ ಉಸುಕು ತೆಗೆದು ಬಿಟ್ಟ ನೋಡ್ರಿ. ಈಗ ಇಲ್ಲಿ ಈಗ ನಮ್ಮ ಮನ್ಯಾಗ ಡಬ್ಬ ಇಲ್ರಿ, ಅಂತ ಕಪಾಟ್ ಇಲ್ರಿ. ಅದಕ್ಕಾಗಿ ಈ ಬಾಕ್ಸ್ಗಳೊಳಗೆ ನಾ ಬಟ್ಟೆ ಹಾಕಿಡ್ತೀನಿ ರೀ. ಅವನು ಇಲಿ ಒಳಗೆ ಸೇರಿ ಸೇರಿ ಕಡ್ದು ಬಿಡ್ತಾವ್ರಿ. ನಂಗಂತೂ ಭಾಳ ಅಂದ್ರೆ ಭಾಳ ಸಾಕಾಗಿಬಿಟ್ಟದ ನೋಡ್ರಿ ಫ್ರೆಂಡ್ಸ. ನಾ ಇಲ್ಲಿ ಇದು ನಮ್ಮ ವಿಜ್ಜು ಏನು ಮಾಡ್ಯಾನ್ರಿ, ಡೈಲಿ ಅವನೇ ತಂದ್ರಿ ಬಟ್ಟೆ ಹಾಕೋದು ತಂದು. ಇಲ್ಲಿ ಹೊರಗೆ ಬಟ್ಟೆ ಒಣಾಕ್ತೀನಲ್ರಿ, ಮಮ್ಮಿ ನೀ ಬಟ್ಟೆನೇ ತರ್ಲತ್ತ ಹೇಳಿ ಇಲ್ಲೆಲ್ಲ ತಂದು ಹೆಂಗೆ ಹಾಕ್ಬಿಟ್ಟ ನೋಡ್ರಿ ಇದ್ರ ಮ್ಯಾಗ. ದಮ್ರಿ ಫ್ರೆಂಡ್ಸ, ಈಚೆ ಬತ್ತದು ತೋರಿಸ್ತೀನಿ ನಿಮ್ಗೆ. ಹೌದು, ಆಟ ಹ್ಯಾಂಗೆ ಮಾಡ್ತಾವ ಅಂತ ನೋಡ್ರಿ. ಈಗ ಇಲ್ಲಿನೂ ಸಿಮೆಂಟ್ ಹಚ್ಚೀನಿ ರೀ ನಾನು ಮೊನ್ನೆ. ಸೊ ಎಲ್ಲಿ ಹೋಗಿರ್ಬೇಕು ನೀವೇ ಹೇಳ್ರಿ ಫ್ರೆಂಡ್ಸ್. ಬಾಂಡೆ ಬಿದ್ದಿರಿ, ಮನೆ ಬಿಟ್ಟು ಎಲ್ಲಿ ಹೋಗ್ಬೇಕ್ರಿ ನಾವು ಈಗ? ನೋಡ್ರಿ ಈಚೆ ಬತ್ತ ಹೆಂಗೆ ಹೆಂಗೆ ಮಾಡ್ತಾವೆ ನಮ್ಮ ಇಲ್ಲಿ. ಇಷ್ಟಿಷ್ಟು ಇಷ್ಟಿಷ್ಟು ಇದು ಬಿದ್ದು ಬಿಡ್ತದೆ ರೀ. ಏನಂತಾರೆ, ಎಲ್ಲ ಉಸುಕೆಲ್ಲ ಬಿದ್ದಿರ್ತಾರೆ. ದಿನ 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 ಕಸ ಹೊಡಿತೀನಿ ರೀ ಅಂದ್ರೂ ನೋಡ್ರಿ ಹ್ಯಾಂಗೆ ಮಾಡ್ಬೇಕು ನೋಡ್ರಿ. ಇಲ್ಲಿ ಇಲ್ಲಿ ಏನಾದರೂ ಬಂದ್ರೆ ಹ್ಯಾಂಗೆ ಮಾಡ್ಬೇಕು ನಾವು ಒಳಗೆ?
ಸೊ ಭಾಳ ಸಾಕಾಗ್ಬಿಟ್ಟದ ನೋಡ್ರಿ ಇಲಿ ಕಾಲ. ಫ್ರೆಂಡ್ಸ, ನಮ್ಮ ಮನ್ಯಾಗ ಈಚೆ ಬತ್ತದು ರಾಯಭಾರಿ ಅದ ರೀ. ಈಚೆ ಬತ್ತನೇ ರಾಜ ರಾಣಿ ಆಗಿಬಿಟ್ಟವ ನೋಡ್ರಿ ಇಲ್ಲಿ. ನಮ್ದು ಏನೇ ಇಲ್ರಿ ಮನ್ಯಾಗ, ಬರೀ ಈಚೆ ಬತ್ತ, ಈಚೆ ಬತ್ತ, ಈಚೆ ಬತ್ತ. ಯಪ್ಪ ಗಣಪತಿ ತೆಳಗೆ ಬಾರೋಪ್ಪ, ಎಲ್ಲಿದ್ದಿ? ನಮಗಂತೂ ಇದು ಈಚೆ ಬತ್ತ ಕಾಟ ತಡೆಯೋಕ್ಕಾಗಲ್ಲಾಗ್ಯದ. ಯಾರಾದರೂ ನಮ್ಮ ಗಣಪತಿ ಬಪ್ಪಾಗ ಮಕ್ಕಳು ಪ್ರಿಯವಾದ ಭಕ್ತರಿದ್ರಂದ್ರೆ ನಮ್ಮ ಗಣಪತಿ ಬಪ್ಪಾಗ ತೆಳಗಿಳಿಸ್ರಿ. ನಮ್ಮ ಮನ್ಯಾಗ ಈಚೆ ಬತ್ತ ಕಾಟ ತಡೆಯೋಕ್ಕಾಗಲ್ಲಾಗ್ಯದ ಅಂಥೇಳಿ ನಮ್ಮ ಮನೆ ಅಡ್ರೆಸ್ಸ ನಮ್ಮ ಗಣಪತಿ ಬಪ್ಪಾಗ ಹೇಳ್ರಿ. ನಂಗಂತೂ ಭಾಳ ಅಂದ್ರೆ ಭಾಳ ಸಾಕಾಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ. ಆಯಿತು, ಏಳು ಒಳ್ಳೆ ಎಷ್ಟೆಷ್ಟೋ ಡ್ರೆಸ್ ಇದ್ರು ಎಲ್ಲ ಡ್ರೆಸ್ಗಳು ಹಿಂಗೆ ಚಿಂಗ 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 ಕಡ್ದು ಬಿಟ್ಬಿಟ್ಟಾವ ನೋಡ್ರಿ. ಹೊಸ ಹೊಸ ಡ್ರೆಸ್ಗಳೆಲ್ಲ ನಮ್ಮ ಮನ್ಯಾಗ ಕಪಾಟ್ ಇಲ್ರಿ ಫ್ರೆಂಡ್ಸ. ಕಪಾಟಿದ್ರೆ ಇಷ್ಟು ಪ್ರಾಬ್ಲಮ್ ಇರ್ತಿದ್ದಿಲ್ಲ ನಮ್ಗೆ. ಕಪಾಟ್ ಇಲ್ರಿ ನಮ್ಮ ಮನ್ಯಾಗ. ಕಪಾಟ್ ಇದ್ದಿದ್ರೆ ಇಷ್ಟೆಲ್ಲ ಕಡಿತಿದ್ದಿಲ್ಲ. ಹಿಂಗಾಗಿ ಡಬ್ಬಗಳದಾಗ ಹಾಕಿಡ್ತೀನಲ್ರಿ. ಒಂದೊಂದು ಸಲ ಬಟ್ಟೆ ತೊಗೊಂಡಿರ್ತೀನಿ, ತೆಗೆದು ಇದು ಮಾಡಿರ್ತೀನಿ ರೀ. ಹಾಗೆ ಸ್ವಲ್ಪ ಒಳಗೆ ಹೋಗಿ ಹಾಗೆ ಕಡ್ದೇ ಬಿಡ್ತಾವ್ರ, ಏನು ತಡನೇ ಇಲ್ರಿ. ಒಂದು ಸ್ವಲ್ಪ ಮ್ಯಾಗ ಬಟ್ಟೆ ಇಡಪ್ಲೇನೇ ಇಲ್ರಿ. ಇಲ್ಲಿ ತೋರಿಸ್ತೀನಿ ನೋಡಿರಿ. ಇವು ನಾವು ಡೈಲಿ ಯೂಸ್ ಮಾಡೋವ್ರ ಬಟ್ಟೆ, ಅಂದ್ರೆ ದಿನ ಹಾಕೊಳ್ಳೋರು ನೈಟಿ ಆಗಲಿ ಪಾರ್ಗಳ ಬಟ್ಟೆ ದಿನ. ಇಲ್ಲಿನೂ ಇಲಿ ಕಡಿತಾವ್ರಿ, ಇಲ್ಲಿನೂ ಓಡಾಡ್ತಾವೆ ನೋಡಿರಿ. ಯಾರ ಮನ್ಯಾಗ ಅವನೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮನ್ಯಾಗ ಇಷ್ಟು ರಾಶಿ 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 ತುಂಬ ನೋಡಿರಿ. ಸಾಕಾಗ್ಬಿಟ್ಟದ. ಇದು ಯಾಕೆ ಬರ್ತಾವೋ ಏನು ಏನು, ಇಲ್ಲೇ ನಮ್ಮ ಮನೆಗೆ ಬರ್ತಾವೋ ಮಂದಿ ಮನ್ಯಾಗೂ ಇರ್ತಾವೋ ಅದಂತೂ ಗೊತ್ತಿಲ್ಲ ರೀ ನಂಗೆ. ನನಗಂತೂ ಭಾಳ ಸಾಕಾಗ್ಯಾರ. ಇನ್ನೂ ಅವರ ಇನ್ನೂ ಬೋಕ್ ಹಾಕ್ಬಿಟ್ಟಾವ, ಏನಂತಾರೆ ಗುದ್ದ ಹಾಕ್ಬಿಟ್ಟವ್ರು ಇನ್ನೂ ಇಲಿಗಳು. ಹಿಂಗೆ ಹೆಂಗೆ ಅವಕ್ಕೆ ಬಟ್ಟೆನೇ ಇಷ್ಟೇ ಕಡ್ಲಿಗೆ ಬರ್ತದೆ ಅನ್ಕೊಂಡಿದ್ರು, ಹಿಂಗೆ ಗುದ್ದ ಹೆಂಗೆ ಆಗ್ತಾವೆ ಯಾರಿಗೆ ಗೊತ್ತು ರೀ ಫ್ರೆಂಡ್ಸ. ಅಯ್ಯೋ ದೇವ್ರಿ, ಹೆಂಗೆ ಮಾಡ್ಬೇಕು ನೋಡ್ರಿ ಇವಾಗ. ಅದು ಸುಮ್ಮನೆ ಹಾಗೆ ನಾನು ಸ್ವಲ್ಪ ನೋಡಬೇಕು ಅಂತ ಹೇಳ್ಕೆ ನೋಡಿದ್ದೀನಿ ರೀ. ಎಲ್ಲ ಕೆದರಿ ಹೆಂಗೆ ಇಟ್ಬಿಟ್ಟಾವ ನೋಡ್ರಿ. ಇವಾಗ ಅದೆಲ್ಲ ಕಸ ಹೊಡ್ಕೊತೀನಿ ರೀ ಫ್ರೆಂಡ್ಸ್. ಈಗ ಅಲ್ಲೆಲ್ಲ ಅದಕ್ಕೆ ಕಸ ಹೊಡ್ಕೊತೀನಿ. ಇದೆಲ್ಲ ಎಲ್ಲಿದಲ್ಲೇ ಬಿದ್ದವ್ರು ಇವತ್ತು. ಎಷ್ಟು ಮಾಡಿದ್ರು ಅಷ್ಟೇ ಮನೆ ಕೆಲಸ. ಇಲ್ಲಿ ನೋಡ್ರಿ, ಮೊನ್ನೆರ ಒಂದು 2 ದಿನ ಆಯ್ತು ರೀ ಕ್ಲೀನ್ ಮಾಡಿದ್ದು ಫ್ರಿಜ್ಜಿಂದು. ಹಾಗೆ ಯಾವಾಗ ಕ್ಲೀನ್ ಮಾಡ್ಕೊತ ಇರ್ಬೇಕು ನೋಡ್ರಿ, ಹಾಗೆ ಬಿದ್ದಾವ. ಅದಕ್ಕೆ ಈಗ ಒಂದು ಸ್ವಲ್ಪ ಎಲ್ಲ ಸ್ವಚ್ಛ ಮಾಡ್ಕೊತೀನಿ. ಅದೇ ಒಂದು ಸ್ವಲ್ಪ ತೆಗಿಬೇಕು ಅಂತೇಳಿ ನೋಡಿದ್ರೆ ನಾ ಅವು ನೋಡಿದ್ರೆ ಗುದ್ದ ಹಾಕಿಟ್ಟಾವ್ರಿ. ನನಗೆ ಇಚ್ಚ ಬತ್ತ ಅಂದ್ರೆ ಭಾಳ ಅಂಜಿಕೆ ರೀ, ತಡೆಯೋದಾಗಲ್ಲ ರೀ ನಂಗೆ. ಮಕ್ಕಳು ಅಂದ್ರೆ ಮಕ್ಕಳು ಅಂಜಿಕೆ. ಅವು ಒಂದು ಸ್ವಲ್ಪ ಇಲ್ಲಿ ಬಂದವಲ್ರಿ, ಟಣಕ್ಕಂತ ಇಲ್ಲಿದಲ್ಲಿ ಹಾರಿ ಬಿಡ್ತೀನಿ ರೀ ನಾನು. ನಮ್ಮದು ಯಜಮಾನ್ರು ಇದ್ರಲ್ರಿ ಮನ್ಯಾಗ, ನಾ ಅತ್ತೇ ಬಿಡ್ತೀನಿ ನಾನು ಇಚ್ಚ ಬತ್ತ ನೋಡಿದ್ನಂದ್ರೆ. ಅಕಸ್ಮಾತ್ ಸಣ್ಣ ಸಣ್ಣ ಇರ್ತಾವೆ ನೋಡ್ರಿ ಇಚ್ಚ ಬತ್ತ, ಆ ದೊಡ್ಡದಕ್ಕಿಂತ ಸಣ್ಣ ಇಚ್ಚ ಬತ್ತ ಇರ್ತಾವೆ ನೋಡ್ರಿ ಹುಟ್ಟಿದ್ದು. ಅವಕ್ಕೆಲ್ಲ ನೋಡಿದ್ರೆ ಆಯ್ತು, ಕಣ್ಣಾಗ ನೀರು ಅಲ್ಲಿಗೆ ಹಿಂಗೆ ಹಿಂಗೆ ಕಣ್ಣಾಗ ನೀರು ಬರ್ತಾರೆ ಆಯ್ತು. ಇಲ್ಲಿದಲ್ಲಿ ಭಾಳ ಅಂದ್ರೆ ಭಾಳ ತ್ರಾಸ ಆತು ನಂಗೆ. ಒಟ್ಟು ಇಚ್ಚ ಬತ್ತ ಒಂದು ಇರಬಾರ್ದು ನೋಡ್ರಿ ಮನ್ಯಾಗ. ಯಾರ ಮನ್ಯಾಗ ಇಲ್ಲ ಅದು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮನ್ನು ಕಂಡಪಟ್ಟಿ ಅವ ರೀ ಇಚ್ಚ ಬತ್ತ. ಫ್ರೆಂಡ್ಸ, ತೊಳೆಯೋದು ಅದೆಲ್ಲ ಆಯ್ತು ನೋಡ್ರಿ. ಇದು ಬಟ್ಟೆಗಳೆಲ್ಲ ಚಂದ ಕ್ಲೀನಾಗಿ ಚಂದಾಗಿ ಮಡ್ಚಿಟ್ಕೊಂಡೆ ನೋಡ್ರಿ. ಅಲ್ಲಿ ಬಟ್ಟೆಗಳು ಇಟ್ಟಿನಿ, ಇದೆಲ್ಲ ಮಡ್ಚಿಟ್ಟೀನಿ ರೀ. ಇದು ಏನು ಇಲ್ಲಿ ಇಲಿ ನಮ್ಮ ಇಚ್ಚ ಬತ್ತ ಗಣಪತಿದು ಫ್ರೆಂಡ್, ಕ್ಲೋಸ್ ಫ್ರೆಂಡ್ ನೋಡ್ರಿ. ನಮ್ಮ ಇಲ್ಲಿ ಎಲ್ಲ ಇಚ್ಚ ಬತ್ತ ಎಲ್ಲ ಗುದ್ದ ಹಾಕಿ ನೋಡ್ರಿ. ಅದೆಲ್ಲ ಸ್ವಚ್ಛ ಕಸ ಹೊಡ್ಕೊಂಡೇನಿ ರೀ. ಅದಕ್ಕಿನ್ನ ಸಿಮೆಂಟ್ ಹಚ್ಬೇಕು. ಅದು ಎಟ್ಟೆ ಸಿಮೆಂಟ್ ಹಾಕಿದ್ರೆ ಮತ್ತೆ ಮರುದಿನ ಹಾಗೆ ಮಾಡ್ತಾರೆ ಅವು. ಇಲ್ಲಿ ಫ್ರಿಜ್ ಮ್ಯಾಗಿಂದೆಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ರಿ, ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತದೆ ರೀ. ಏನ್ರಿ ಒಂದು ಸ್ವಲ್ಪ ಕಿಜಿ ಫ್ರಿಜ್ ಮ್ಯಾಗ ಬಕ್ಕಳು ಸಾಮಾನು ಇದ್ದವಲ್ರಿ, ಗಿಜಿ ಅನ್ಸ್ಬಿಡ್ತದ. ಎಲ್ಲ ತೆಗ್ದೀನಿ, ಇವಾಗ ಒಂದು ಸ್ವಲ್ಪ ಸಮಾಧಾನ ಅನ್ಸತ್ತದ ರೀ. ನಮ್ಮ ವಿಜ್ಜು ಇಲ್ಲಿ ಮಾದಿ ತಿಲ್ಲಕತ್ತ ನೋಡ್ರಿ. ಹಾಯ್ ಅರ ವಿಜ್ಜು, ಹಾಯ್ ಪೇನ್ಸನು.
ಊಟ ಮಾಡೀರಿ ಏನು? ಚಾ ಕುಡ್ದಿರಿ ಏನು? ಅವ ಮಾಲ್ದಿ ತಿಲ್ಲಕತ್ತಾನ್ರಿ ಭಾಳ ಇದಾಗಿ. ಇದೆಲ್ಲ ಬರೀ ಕಸ ಹೊಡ್ಕೊಂಡೇನ್ರಿ, ಏನು ಮನೆ ತೋರಿಸ್ಕೊಂಡಿಲ್ಲ. ಯಾಕಂದ್ರೆ ನಂಗೆ ಜೋಳ ಹಸನ್ ಮಾಡವ್ರಿ, ಜೋಳ ಹಸನ್ ಮಾಡಿನೇ ಪರ್ಸಿ ಒರೆಸ್ಕೋಬೇಕಂತೇಳಿ ಬಿಟ್ಟೀನಿ ರೀ. ಇಷ್ಟು ಜೋಳ ಹಸನ್ ಮಾಡ್ತೀನಿ ರೀ ಪಟ್ ಪಟ. ನಮ್ಮ ವಿಜ್ಜು ಇಲ್ಲಿ ತಿಲ್ಲಕತ್ತಾನ ಈಗ ಇದೆಲ್ಲ ಮಾಡ್ಕೊಂಡು ನೋಡ್ರಿ. ನಮ್ಮ ಗುಬ್ಬಿಗಳು ಇವತ್ತು ಹೊರಗೆ ಹೋಗ್ಬಿಟ್ಟಾವ ನೋಡ್ರಿ. ಯಾಕಂದ್ರೆ ಅದು ಕಸ ಹೊಡೆದಿತ್ತಲ್ರಿ, ಅದಕ್ಕೆ ಅಕ್ಕಿ ತೆಗೆದು ಎಲ್ಲ ತೆಗೆದು ಚುಂಚಿ ಮಾಡ್ಲಕತ್ತ ಇಲ್ಲೆಲ್ಲ. ಎಲ್ಲಿ ಚುಂಚಿ ಮಾಡ್ಲಕತ್ತಾವ ಇಜ್ಜು ಗುಬ್ಬಿ? ಹಾಂ, ಕಿಲ್ಲೆಲ್ಲ ಹೊರಗಿದ್ದಂಗೆ ಕಾಣ್ತಾವ್ರಿ. ಕಿಲ್ಲ ನೋಡ್ರಿ, ಇಲ್ಲಿ ಮ್ಯಾಗ ಯಾಕಡೆ ರೀ ಹಾರ್ತಾವ ನೋಡ್ರಿ ಅವನು. ಬರ್ರಿ ಬರ್ರಿ ಬರ್ರಿ, ಮನ್ಯಾಗ ಬರ್ರಿ, ಅಕ್ಕಿ ಹಾಕ್ತಾ. ಇಲ್ಲಿ ಕೂತಾವ ನೋಡ್ರಿ ಈಗ. ಕಸ ಇದು ಕಸ ಹೊಡ್ಲಿಕತ್ತಿದ್ನಲ್ರಿ, ಹಾಗಾಗಿ ಹೊರಗೆ ಹೋಗ್ಬಿಟ್ಟ. ಮಾತಾಡ್ತೀನಿ ಅಂದಾನ್ರಿ ಫ್ರೆಂಡ್ಸ್, ಅದಕ್ಕೆ ಕ್ಯಾಮ್ರಾ ಆನ್ ಮಾಡೀನಿ ರೀ. ಮಾತಾಡು ಮಾತಾಡು. ಫ್ರೆಂಡ್ಸ್, ಅವ್ನು ಹೆಂಗೆ ಗೊತ್ತ್ರಿ, ಕ್ಯಾಮ್ರಾ ಆಫ್ ಇರ್ತದೆ ನೋಡ್ರಿ, ಆ ಟೈಮ್ನಾಗ ಊಟ ಮಾಡಮ್ರಿ ಫ್ರೆಂಡ್ಸ್ ಅಲ್ಲಿ ಮಮ್ಮಿನ, ಮಮ್ಮಿ ಚಾ ಕುಡಿಯಮ್ ಫ್ರೆಂಡ್ಸ್ ಅಂತ ಅಲ್ಲಿ ಮಮ್ಮಿನ ಅಂತಾನ್ರಿ. ಇವಾಗ ಕ್ಯಾಮ್ರಾ ಆನ್ ಮಾಡಿದ್ರೆ ಮಾತಾಡಲ್ಲ. ಮಾತಾಡೋಜು. ಹಾಂ, ನೀ ಅನ್ನ. ಹಾಂ, ಯಾರು ಅನ್ಬೇಕು? ನನಗೆ ಅಂತಂದ್ರೆ ಅವ ಹಂಗೆ. ನಾ ಅಂತೀನಲ್ರಿ ನಿಮ್ಗೆ, ಅದಕ್ಕೆ ನನಗೆ ಹಂಗೆ ಅಂದು ಅಂದು ತೋರಿಸ್ತಾನೆ, ಹೌದಿಲ್ಲ? ಮೋದಿತೀನಿ.
ಫ್ರೆಂಡ್ಸ, ಜೋಳ ಹಸನ್ ಮಾಡ್ಬೇಕಂತೇಳಿ ಎಲ್ಲ ತೊಗೊಂಡು ನೋಡ್ರಿ. ಅಕ್ಕಿ ಇದ್ದಿದ್ದಿಲ್ಲ ರೀ, ಮೊನ್ನೆ ಬಿಸ್ಕೊಂಡ್ ಬರ್ತಿದ್ದ, ಮತ್ತು ಅಕ್ಕಿ ಇಲ್ಲ ಅಂತೇಳಿ ಬಿಸ್ಕೊಂಬಂದಿಲ್ಲ ರೀ. ಯಜಮಾನ್ರು ನಿನ್ನೆ ಅಕ್ಕಿ ತೊಗೊಂಬಂದ್ರು, ಹಾಗಾಗಿ ಜೋಳ ಬಿಸ್ಬೇಕಂತೇಳಿ ಹಸನ್ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಸೊ ನಮ್ಮ ವಿಜ್ಜಿ ನೋಡ್ರಿ ಹ್ಯಾಂಗೆಲ್ಲ ಕಾಡ್ಲಕತ್ತಾನ ರೀ, ಬುಟ್ಟಿ ಒಳಗೆ ಕಾಲಿಡೋದು ಅದು ಮಾಡೋದು ಹ್ಯಾಂಗೆ ಮಾಡ್ಲಕತ್ತಾನ ನೋಡ್ರಿ. ಸೊ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಳೆ ಅನ್ಕೊಂತ ಇವತ್ತಿನ ಬ್ಲಾಗ ಮುಗಿಸ್ಕೊತೀನಿ ರೀ ಫ್ರೆಂಡ್ಸ್. ಹಿಂಗೆ ನೋಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಮುಂದಿನ ವ್ಲಾಗ್.